ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು 2025ರ ವರ್ಷ ಭವಿಷ್ಯದ ಅಸ್ಟ್ರಾಲಜಿಕಲ್ ಮತ್ತು ಟ್ಯಾರೋ ರೀಡಿಂಗ್ನ ಮಿಕ್ಸಪ್ ಮಾಡಿ ರೀಡಿಂಗ್ನ ಮಾಡ್ತಾಯಿದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದರೆ ಅಥವಾ ರೆಸೋನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಜನರಲ್ ರೀಡಿಂಗ್ ಆಗಿರುತ್ತೆ. ತುಲಾ ರಾಶಿಯವ್ರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಮತ್ತು ನಿಮ್ಮದು ಅಸ್ಟ್ರಾಲಜಿಕಲ್ ಚಾರ್ಟ್ನ ನೋಡಿದಾಗ ಸ್ಟಾರ್ಟಿಂಗಲ್ಲಿ ನಾನು ಹೆಲ್ತ್ ವಿಚಾರದ ಬಗ್ಗೆ ಹೇಳ್ತೀನಿ. ಇವಾಗ ಲೈಕ್ ಕಾರ್ಡ್ಸ್ನ ಶಫಲ್ ಮಾಡಿದಾಗ ನನಗೆ 3 ಆಫ್ ಪೆಂಟಿಕಲ್ಸ್ ಕಾರ್ಡ್ ಬಂದಿದೆ. ಗುರುಬಲ ಬರುತ್ತೆ ನಿಮಗೆ, ಹೆಲ್ತ್ ಚೆನ್ನಾಗಿರುತ್ತೆ ಅಂತ ಹೇಳುತ್ತೆ 3 ಆಫ್ ಪೆಂಟಿಕಲ್ಸ್. ಮೇ ಆಫ್ಟರ್ ಚೆನ್ನಾಗಿದೆ ಅಂತ ಹೇಳ್ಬೋದು. ರಾಹು ನಿಮಗೆ ರೆಟ್ರೋಗ್ರೇಟ್ ಆಗೋದ್ರಿಂದ ರಾಹುವಿಂದ ಸಣ್ಣ ಪುಟ್ಟ ತೊಂದರೆಗಳನ್ನ ನಾನು ಹೇಳ್ತೀನಿ. ಸೆಕೆಂಡ್ ಕಾರ್ಡ್ ನನಗೆ 8 ಆಫ್ ವಾಂಡ್ಸ್ ಬಂದಿದೆ. 8 of wands green signal card ಅಂತ ಹೇಳ್ತೀನಿ. ಮುಂಚೆ ನಿಮಗೆ ದೊಡ್ಡ ಮಟ್ಟಿಗೆ ಯಾವುದಾದ್ರೂ ಹೆಲ್ತ್ ಇಶ್ಯೂಸ್ ಇದ್ದರೆ ಅದು ರಿಸಾಲ್ವ್ ಆಗುವಂಥ ಚಾನ್ಸ್ ಇದೆ ಅಂತ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಬಂದರೆ ಸೆಕೆಂಡ್ ಕಾರ್ಡ್ನ ನಾನು ಮೇಜರ್ ಅಂತ ಅಂದ್ಕೊಳ್ತೀನಿ. 8 ಆಫ್ ವಾಂಡ್ಸ್ನ ನಾವು ಗೋ ಗೋ ಕಾರ್ಡ್ ಅಂತ ಹೇಳ್ತೀವಿ. ವೀಸಾ, ಪಾಸ್ಪೋರ್ಟ್, ಡಾಕ್ಯುಮೆಂಟೇಷನ್ ಲೈಕ್ ಎಲ್ಲದಕ್ಕೂ ಅದು ರಿಲೇಟ್ ಆಗುವಂಥ ಕಾರ್ಡು ಅದೇ ಬಂದಿದೆ. ತುಂಬ ಚೆನ್ನಾಗಿದೆ. ಹೈಯರ್ ಎಜುಕೇಷನ್ಗೆ ಮೆಮೊರಿ ಪವರ್ ಇಂಪ್ರೂವ್ಮೆಂಟ್ ಆಗುತ್ತೆ. ವಿದೇಶಿ ಯಾತ್ರೆ ಮಾಡ್ಬೋದು, ಜಾಬ್ಗೋಸ್ಕರ, ಸ್ಟಡೀಸ್ಗೋಸ್ಕರ, ನಾರ್ಮಲ್ ಸ್ಟಡೀಸ್ ಇರ್ಬೋದು. ಸೊ ಸಮ್ಟೈಮ್ಸ್ ರಾಹು ಇರೋದ್ರಿಂದ ರಾಹು is like distractions ಅಂತ ಹೇಳ್ತೀವಿ. ರಾಹುನ ಏನಂತ ಹೇಳ್ತೀವಿ, ಇವಾಗ ನಿಮಗೆ ಕಾನ್ಸಂಟ್ರೇಷನ್ ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಹೇಳ್ಬೋದು ನಾವು. ಸಾರಿ, ಲೈಕ್ ಏನಾದರೂ ಮಧ್ಯೆ ನಿಮಗೆ ಬೇರೆ ಕಡೆ ನಿಮ್ಮ ಮನಸ್ಸು ಬೇರೆ ಕಡೆ ವಾಲ್ಬೋದು ಅಂತ ಕೂಡ ಹೇಳ್ತೀನಿ ನಾನು ಕೆಲವ್ರಿಗೆ ರಾಹುವಿಂದ. ಸೊ ಎಲ್ರಿಗೂ ಅಲ್ಲ ಅಂತ ಹೇಳ್ಬೋದು. ಕೆಲವ್ರಿಗೆ ನಿಮ್ಮದು ದಶಾಭುಕ್ತಿ, ನಿಮ್ಮದು ಏನು ಹೇಳ್ತೀವಿ ಜಾತಕನ ನೋಡಿ ಅದನ್ನು ಡಿಸೈಡ್ ಮಾಡಬೇಕಾಗುತ್ತೆ. ಇನ್ನು ಬಿಸ್ನೆಸ್ ಮಾಡೋರಿಗೆ ಕೇಳೋದಾದರೆ ಥರ್ಡ್ ಕಾರ್ಡ್ ನನಗೆ 10 ಆಫ್ ಕಪ್ಸ್ ಬಂದಿದೆ. ಸಕ್ಸಸ್ ಅಂತ ಹೇಳ್ತೀವಿ, ಬಟ್ ಈ ಸಕ್ಸಸ್ ಅಂತ ಹೇಳ್ತೀವಿ ಕೆಲವ್ರಿಗೆ ಅರ್ಧ ರಾತ್ರಿಯಲ್ಲಿ ಐಶ್ವರ್ಯ ಬಂದರೆ ಮಧ್ಯರಾತ್ರಿಯಲ್ಲಿ ಕೊಡೆ ಹಿಡಿದ್ರು ಅಂತ ಹೇಳ್ತೀವಿ. ಅದು ನೀವು ಬಿಸ್ನೆಸ್ ಮಾಡೋರಿಗೆ ಅನ್ವಯಿಸ್ಬೋದು ಈ ವರ್ಷ ಅಂತ ಹೇಳ್ಬೋದು. ಆ ಬರದಲ್ಲಿ ಮಿಸ್ಟೇಕ್ಸ್ ಏನಾದರೂ ಆಗ್ಬೋದು ಅಂತ ಹೇಳ್ಬೋದು. ಲೈಕ್ ಹೊಸ ಶತ್ರುಗಳು ಹುಟ್ಕೊಳ್ಳೋ ಅಂಥ ಚಾನ್ಸಸ್ ಇದೆ. ನೀವು ಬ್ರಾಂಚಸ್ ಓಪನ್ ಮಾಡ್ಬೋದು, ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತೀರಂದರೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಯಾರಾದರೂ ದೊಡ್ಡೋರು ಅಡ್ವೈಸ್ನ ತೊಗೊಳ್ಳಿ. ನಿಮಗೇನಾದರೂ ಸ್ವಲ್ಪ ಏನಾದರೂ ರಿಸ್ಕಿ ಅಂತ ಅನಿಸಿದರೆ ಸ್ವಲ್ಪ ಸ್ಥಾನಬಲ ನೋಡ್ಕೊಳ್ಳಿ ಅಂತ ಹೇಳ್ತೀನಿ ನಿಮ್ಮ ಜಾತಕದಲ್ಲಿ. ಸೊ ಸಮಥಿಂಗ್ ಆ ಥರ ಕಾಣಿಸ್ತದೆ, ಮಿಕ್ಕಿದೆಲ್ಲ ಚೆನ್ನಾಗಿದೆ ಅಂತ ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಚಾರೆಟ್ ಕಾರ್ಡ್ ಬಂದಿದೆ. ಜಾಬಲ್ಲಿ ಪ್ರಮೋಷನ್ ಹೇಳ್ತೀನಿ, ಮನೆ ಚೇಂಜ್ ಮಾಡ್ಬೋದು, ರಿನೋವೇಟ್ ಮಾಡ್ಬೋದು, ಗುರುಬಲ ಇದೆ, ವಿದೇಶಿ ಯೋಗ ಅಂತ ಹೇಳ್ಬೋದು, ಪ್ರಮೋಷನ್ ಇದೆ, ಹೊಸ ಕೆಲಸ ಸಿಗ್ಬೋದು, ಮೇ ಆದಮೇಲೆ ಶುಭ ಫಲ ನಿಮ್ಗೆ ಸಿಗುತ್ತೆ, ಎಂಪ್ಲಾಯ್ಮೆಂಟ್ ಅವಾರ್ಡ್ ಅಂತ ಹೇಳ್ಬೋದು. ಸ್ವಲ್ಪ ದೃಷ್ಟಿ ಆ ಥರ ಏನಾದರೂ ನಿಮ್ಮ ಫ್ಯಾಮ್ಲಿ ಬಗ್ಗೆ, ಸೊ ನೀವು ಮ್ಯಾರಿಡ್ ಇದ್ದರೆ ನಿಮ್ಮ ಕಪಲ್ಸ್ ಮೇಲೆ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ, ಅದನ್ನು ಸ್ವಲ್ಪ ತೆಗೆಸ್ಕೊಳ್ಳಿ ಅಂತ ಹೇಳ್ಬೋದು. ಹಳೆ ಸಾಲ ಏನಾದರೂ ಆದರೆ ತೀರಿಸ್ಬೋದು, ಇನ್ವೆಸ್ಟ್ಮೆಂಟ್ ಯೋಗ ಇದೆ, ದುಡ್ಡು ಉಳಿಯುತ್ತೆ ಅಂತ ಕೂಡ ಕಾರ್ಡ್ ಹೇಳ್ತಾ ಇದೆ. ರಿಲೇಷನ್ಶಿಪ್ ವಿಚಾರಕ್ಕೆ ಬಂದರೆ ಅದು ಕೂಡ ತುಂಬ ಚೆನ್ನಾಗಿದೆ, ಲವ್ ಲೈಫ್ ಆಗಿರ್ಬೋದು ಅಂತ ಹೇಳ್ತಾ ಇದೆ ಕಾರ್ಡು. ಮ್ಯಾರಿಡ್ ಪೀಪಲ್ಗೆ ಥರ್ಡ್ ಪಾರ್ಟಿಯಿಂದ ನಿಮಗೆ ಕಾಟ ಅನಿಸ್ಬೋದು, ಪ್ರಾಬ್ಲಮ್ಸ್ ಆಗ್ಬೋದು, ಕೇರ್ಫುಲ್ ಆಗಿರಿ. ಲೈಕ್ ಥರ್ಡ್ ಪಾರ್ಟಿ ಯಾವ ಥರ ಅಂದರೆ ನಿಮ್ಮನ್ನು ಬೇರೆ ಮಾಡೋ ಲೆವೆಲ್ಗೂ ಹೋಗ್ಬೋದು, ಡಿವೋರ್ಸ್ವರೆಗೂ ಹೋಗ್ಬೋದು ಮುಂದಿನ ವರ್ಷ ಕೂಡ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಸೊ ನಾನು ಮತ್ತೆ ಮಂತ್ಲಿ ಮಂತ್ಲಿ ರೀಡಿಂಗ್ ಮಾಡ್ತಾಯಿದ್ದೀನಿ. ಇದು ಒಂದು ಸಂಕ್ಷಿಪ್ತವಾಗಿ ನಾನು ಹೇಳೋದಾದರೆ ಕಾರ್ಡ್ಸಲ್ಲಿ ತೋರಿಸ್ತಾ ಇರೋದನ್ನು ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ನಿಮ್ಮ Astrology ಚಾರ್ಟ್ ಪ್ರಕಾರ ನೋಡೋದಾದರೆ ಚೆನ್ನಾಗೇ ಇದೆ. ನಾನು ಆ ಚಾರ್ಟ್ಗಿಂತಲೂ ಕಾರ್ಡ್ಸ್ನ ಜಾಸ್ತಿ ನಂಬ್ತೀನಿ, ಸೊ ಅನ್ನೋದ್ರಿಂದ ಅದನ್ನು ಹೇಳ್ತಾ ಇದ್ದೀನಿ. ನಂಬಿಕೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಇಬ್ಬರ ಮಧ್ಯೆ ಅಂತ ಹೇಳ್ಬೋದು. ಸೊ ನಿಮ್ಮನ್ನು ನಿಮ್ಮ ಪಾರ್ಟ್ನರ್ ನಂಬದೇ ಇರ್ಬೋದು, ಥರ್ಡ್ ಪಾರ್ಟೀಸ್ನ ನಂಬೋದು because of five of swords ಇದೆ. ಫೈವ್ ಆಫ್ ಸೋರ್ಡ್ಸ್ ಇದೆ, ನಿಮ್ಮ ಮಧ್ಯೆ ಯಾರಾದರೂ ಮೂರು ವ್ಯಕ್ತಿಗಳು ಬರ್ತಾರೆ ಅಂತ ಹೇಳ್ಬೋದು. ಆ ಮೂರು ಜನ ಯಾರಾದರೂ ಆಗಿರ್ಬೋದು, ಆಲ್ರೆಡಿ ನಿಮಗೆ ಗೊತ್ತಿರ್ಬೋದು ಆ ಮೂರು ವ್ಯಕ್ತಿಗಳು ಯಾರಿದ್ದಾರೆ ನಿಮ್ಮ ಲೈಫಲ್ಲಿ ನಿಮ್ಮನ್ನು ಆಟ ಆಡಿಸ್ತಾ ಇರೋರು ಅಂತ ಹೇಳ್ಬೋದು. ಆ ದೃಷ್ಟಿ ದೋಷಕ್ಕೆ ಏನಾದರೂ ಮಾಡ್ಕೊಳ್ಳಿ, ನೀವು ದೃಷ್ಟಿ ತಗೊಳ್ಳಿ ಅಂತ ನಾನು ಹೇಳ್ತೀನಿ. ಸಮಥಿಂಗ್ ಇನ್ನು ಕೆಲವ್ರಿಗೆ ನಾನು ಏನೋ ಒಂದು ಒಟ್ಟಿಗೆ ಇರ್ತೀರಾ, ಇಲ್ಲದೇ ಇರೋ ಥರ ಇರ್ತೀರ, ಆ ಥರ ಒಂದು ಸಮಸ್ಯೆ ನಿಮಗೆ ಕಾಡ್ಬೋದು. ಮುಂದೆ ಒಂದೇ ಮನೇಲಿದ್ದರೂ ದೂರ ದೂರ ಇದ್ದೀನಿ ಅನ್ನೋ ಒಂದು ಭಾವನೆ ಬರ್ಬೋದು. ಅಥವಾ ನಿಮ್ಮ ಫ್ರೆಂಡ್ಸ್ ಜೊತೆನಾದರೂ ಒಂಥರ ಕನ್ಫ್ಲಿಕ್ಟ್ಸ್ಗಳು ನಿಮಗೆ ಸ್ಟಾರ್ಟ್ ಆಗ್ಬೋದು ಈ ವರ್ಷ ಅಂತ ಹೇಳ್ಬೋದು. ಸೊ ರೆಡ್ ತಾರ ಮಂತ್ರನ ಕೇಳ್ತಾ ಬನ್ನಿ ಅಂತ ಹೇಳ್ತೀನಿ. ನೀವು ಹೇಳ್ಕೊಳ್ಳೇಬೇಕು ಅಂತ ಹೇಳೋದಾದರೆ 108 ಟೈಮ್ಸ್ ಹೇಳ್ಬೋದು. ಇಲ್ಲಾಂದರೆ ರೆಡ್ ತಾರ ಮಂತ್ರ ನಿಮ್ಗೆ ಸಿಗುತ್ತೆ ಯೂಟ್ಯೂಬಲ್ಲಿ, ಕೇಳ್ತಾ ಬನ್ನಿ, ಸಂಬಂಧಗಳು ಅದಾಗದೇ ಸರಿ ಹೋಗುತ್ತೆ ಅಂತ ನಾನು ಹೇಳ್ತೀನಿ. ಇದಕ್ಕೆ ನೀವೇನೂ ಎಕ್ಸ್ಟ್ರಾ ಮಾಡಬೇಕಾಗಿಲ್ಲ, ಜಸ್ಟ್ ಕೇಳಿ, ಲಿಸನ್ ಟು it ಅಂತ ಹೇಳ್ತೀನಿ. ಇನ್ನು ಕೆಲವರು ನೀವು ವ್ಯವಸಾಯ ಅದು ಮಾಡ್ತೀನಿ ಅಂತ ಅನ್ನೋರಿಗೂ ಕೂಡ ಚೆನ್ನಾಗಿದೆ, ಬಿಸ್ನೆಸ್ ಅಂತ ಮಾಡಿದರೂ ಕೂಡ ಚೆನ್ನಾಗಿದೆ ಹೊಸದಾಗಿ. ಇನ್ನು ಚಾನಲಿಂಗ್ ಬಗ್ಗೆ ಹೇಳೋದಾದರೆ ನನಗೆ ಏನಾದರೂ ಎಕ್ಸ್ಟ್ರಾ ಕಾಣಿಸ್ತಾ ಇದೆ, ಕಾರ್ಡನ್ನ ಬಿಟ್ಟು ನನಗೆ ಏನಾದರೂ ಕಾಣಿಸ್ತಾ ಇದೆಯಾ ಅಂತ ಕೇಳೋದಾದರೆ, ಲೈಕ್ ನೀವೇನಾದರೂ ಮನೆ ಕಟ್ತಾ ಇದ್ದರೆ, ನೀವು ಮನೆ ಗೃಹ ಪ್ರವೇಶ ಮಾಡ್ತೀನಿ ಅಂದರೆ ಕೆಲವೊಂದು ಸಣ್ಣ ಪುಟ್ಟ ಅಪಶಕನಗಳು ಅಂತ ಹೇಳ್ತೀವಿ, ಆ ಥರ ಏನಾದರೂ ಆಗ್ಬೋದು ಅಂತ ಹೇಳ್ಬೋದು. ಲೈಕ್ ಕಳಸದ ತಟ್ಟೆ ಇರುತ್ತೆ, ಅಥವಾ ಸಮಥಿಂಗ್ ಏನಾದರೂ ಬೀಳ್ಬೋದು, ಅಥವಾ ಏನಾದರೂ ನೀವು ಎಡ್ಬೋದು, ಪೂಜೆಗೆ ಕುಂತಾಗ ಏನಾದರೂ ಸಾಮಾನು ಬೀಳ್ಬೋದು, ಎಡ್ಬೋದು, ಲೈಕ್ ಆ ಥರ ಕಾಣಿಸ್ತಾ ಇದೆ. ಇದನ್ನು ಬಿಟ್ಟರೆ ಅದೇ ಹೇಳಿದ್ನಲ್ವ, ನಿಮ್ಮ ಹೊಸ ಮನೆ ಬಗ್ಗೆ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. Thank you.